ಕ್ರೈಸ್ ಗಾಡ್ ಏಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ ಬನ್ನಿ ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ ಇದನ್ನು ನಾವು ಆನಂದ ಪಡೋಣ ಸಂತೋಷ ಪಡೋಣ ಸಂತೋಷ ಆನಂದದೊಡನೆ ನಾವು ಕರ್ತನ್ನು ಆರಾಧಿಸುವ ನಿಮ್ಮ ಕಷ್ಟ ಸಂಕಟ ದುಃಖ ನೋವು ಚಿಂತೆ ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ ಭಯ ಪಡಬೇಡ್ರಿ ಕರ್ತನು ನಿಮ್ಮ ಜೊತೆಯಲ್ಲಿದ್ದಾನೆ ಆತನು ನಿಮ್ಮನ್ನು ಸಂತೈಸ್ತಾನೆ ಆತ ನಿಮ್ಮನ್ನು ಬಲಪಡಿಸ್ತಾನೆ ಬನ್ನಿ ನಾವೆಲ್ಲರೂ ಒಟ್ಟಾಗಿ ದೇವರ ವಾಕ್ಯವನ್ನು ಧ್ಯಾನಿಸುವ ಅದರ ಮುಂಚೆ ಸ್ವಲ್ಪ ಹೊತ್ತು ಆರಾಧನೆ ಮಾಡುವ ಮತ್ತೆ ನಾವು ದೇವರ ವಾಕ್ಯವನ್ನು ಥ್ಯಾಂಕ್ ಯು ಫಾದರ್ ಥ್ಯಾಂಕ್ ಯು ಲ ತಂದೆ ನೀನು ಒಳ್ಳೆಯ ಸ್ವಾಮಿ ನಿನ್ನ ಕೃಪೆಯು ಶಾಶ್ವತವಾದದ್ದು ನಿನ್ನ ಕರುಣೆ ಶಾಶ್ವತವಾದದ್ದು ಈ ಮುಂಚಾನೆ ಸಮಯದಲ್ಲಿ ಸ್ವಾಮಿ ನಿನ್ನ ವಾಕ್ಯವನ್ನು ನಾವೆಲ್ಲರೂ ಕೇಳುವಾಗ ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡಿ ನಿನ್ನನ್ನು Stutis vora gidi Thank you father. Unnada ne, nambi na civsve. i mm -hmm. mm -hmm. mm -hmm. sahaya open door nan nan nu

ಪ್ರೇರೆ ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೌಲನು ಎಪಿಜಿಯರಿಗೆ ಬರೆದ ಪತ್ರಿಕೆ ನಾಲ್ಕನೇದ್ದೇ ಹದಿನಾರನೇ ವಚನ ಎಪಿಜಿಯನ್ ಫೋರ್ ಚಾಪ್ಟರ್ ಸಿಕ್ಸ್ಟೀನ್ ವರ್ಸ್ ಈ ವಚನವನ್ನು ಮೊದಲು ನಾವು ಓದುವ ಮತ್ತೆ ಈ ವಚನದ ಮೇಲೆ ನಾವು ಧ್ಯಾನ ಮಾಡುವ ಕರ್ತನು ನಮಗೆ ಈ ವಚನದ ಮೇಲೆ ಬೆಳಕನ್ನು ಕೊಟ್ಟು ನಮ್ಮನ್ನು ಬಲಪಡಿಸಲಿ ಓಕೆ ಆತನೇ ಶಿರಸ್ಸು ದೇಹವೆಲ್ಲ ಆತನ ದೊರೆತನದಲ್ಲಿದ್ದು ತನ್ನಲ್ಲಿರುವ ಎಲ್ಲ ನರಗಳಿಂದ ಬಿಗಿಯಾಗಿ ಜೋಡಿಸಲ್ಪಟ್ಟು ಪ್ರತಿ ಅಂಗದಿಂದ ಅದರದರ ಶಕ್ತಿಯ ಪ್ರಕಾರ ಸಹಾಯ ಹೊಂದಿ ಪ್ರೀತಿಯಿಂದ ಐಕ್ಯವಾಗಿದ್ದು ಕ್ಷೇಮ ಅಭಿವೃದ್ಧಿಯನ್ನು ಹೊಂದುತ್ತದೆ ಪ್ರೇರೇ ಇಲ್ಲಿ ನಾವು ದೇವರ ವಾಕ್ಯವನ್ನು ನೋಡ್ತೇವೆ ಆತನೇ ಸಿರಸ್ಸು ದರ್ ಇಸ್ ಜೀಸಸ್ ಹೀಸ್ ಜೀಸಸ್ ಏಸು ಕ್ರಿಸ್ತನು ಸಿರಸ್ಸು ದೇಹವೆಲ್ಲ ಆತನ ದೊರೆತನದಲ್ಲಿತ್ತು ದೇಹ ಆತನ ಸಭೆ ಸಭೆಯು ಆತನ ದೇಹವಾಗಿದೆ ಆತನು ಸಭೆಗೆ ಶಿರಸ್ಸಾಗಿದ್ದಾನೆ ಹೇಗೆ ಒಂದು ದೇಹ ಇರ್ತದೆ ರೈಟ್ ದೇಹ ಮತ್ತು ಶಿರಸ್ಸನ್ನು ನಾವು ಬೇರೆ ಬೇರೆ ಮಾಡಲಿಕ್ಕೆ ಆಗೋದಿಲ್ಲ ಸಿರಸ್ಸನ್ನು ದೇಹವನ್ನು ಒಟ್ಟಿಗೆ ಅದು ಕಂಪ್ಲೀಟ್ ಬಾಡಿ ಅಂತ ಕರೀತಾರೆ ದೇಹವು ಶಿರಸ್ಸಿನ ಸಂಪೂರ್ಣತೆ ದೇಹ ಇಲ್ಲ ಅಂತ ಹೇಳಿದರೆ ಶಿರಸ್ಸು ಏನು ಮಾಡಲಿಕ್ಕೆ ಆಗುವುದಿಲ್ಲ ಸಿರಸ್ಸು ಇಲ್ಲ ಅಂತ ಹೇಳಿದರೆ ದೇಹ ಏನು ಮಾಡಲಿಕ್ಕೆ ಆಗುವುದಿಲ್ಲ ತಲೆಯಲ್ಲಿ ಎಷ್ಟೇ ಐಡಿಯಾಗಳಿರ್ಬೋದು ಎಷ್ಟೇ ಯೋಚನೆಗಳಿರ್ಬೋದು ಬಟ್ ಅದನ್ನು ಕಾರ್ಯರೂಪಕ್ಕೆ ತರಬೇಕಂತ ಹೇಳಿದರೆ ದೇಹ ಬೇಕು ದೇಹ ಬೇಕೇ ಬೇಕು ವಿಧ ಬಾಡಿ ಮೈಂಡ್ ಏನು ಮಾಡಲಿಕ್ಕೆ ಆಗುವುದಿಲ್ಲ ಅದೇ ರೀತಿ ಮೈಂಡ್ ಇಲ್ಲ ಅಂತೇಳಿದ ಮೈಂಡ್ ಡೈರೆಕ್ಷನ್ ಕೊಡೋದಿದ್ದರೆ ನಮ್ಮ ಸಿರಸ್ಸು ಡೈರೆಕ್ಷನ್ ಕೊಡೋದಿದ್ದರೆ ನಮ್ಮ ದೇಹ ಏನು ಮಾಡಲಿಕ್ಕೆ ಆಗುದಿಲ್ಲ ಅದೇ ರೀತಿ ಏಸು ಕ್ರಿಸ್ತನು ಸಿರಸ್ಸಾಗಿದ್ದಾನೆ ಏಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದ ಪ್ರತಿಯೊಬ್ಬನು ಆತನು ಕ್ರಿಸ್ತನ ದೇಹಕ್ಕೆ ಸೇರಿದಾನೆ ಪ್ರೆಸ್ಗೌಂಡ್ ಪ್ರತಿಯೊಬ್ಬನೂ ದ ಸ್ಪಿರುಚಲಿ ಕ್ರಿಸ್ತನ ದೇಹಕ್ಕೆ ಸೇರಿದ್ದಾನೆ ಓಕೆ ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ ಕೊರಿಂತ್ಯನ್ಗೆ ಬರೆದ ಹನ್ನೆರಡನದ್ದೆಯ ಹನ್ನೊಂದ್ಯ ವಚನದಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ ಕೊರಿಂತಿಯನ್ ಟ್ವೆಲ್ ಚಾಪ್ಟರ್ ಹನ್ನೆರಡರಿಂದ ಓದ್ತೀನಿ ಹನ್ನೆರಡು ಹನ್ನೆರಡು ಹೇಗೆ ದೇಹವು ಒಂದೇ ಆಗಿದ್ದರೂ ಅದಕ್ಕಿರುವ ಅಂಗಗಳು ಅನೇಕವಾಗಿವೆಯೋ ದೇಹದ ಅಂಗಗಳೆಲ್ಲವೂ ಅನೇಕವಾಗಿದ್ದು ಒಂದೇ ದೇಹವಾಗಿರುವುದು ಹಾಗೆ ಕ್ರಿಸ್ತನು ದ ಇಂಪಾರ್ಟೆಂಟ್ ಹಾಗೆ ಕ್ರಿಸ್ತನು ಹಾಗೆ ಕ್ರಿಸ್ತನು ಓಕೆ ಹದಿಮೂರನೇ ವಚನ ಯಹುದ್ಯರಾಗಲಿ ಗ್ರೀಕರಾಗಲಿ ದಾಸರಾಗಲಿ ಸ್ವತಂತ್ರರಾಗಲಿ ನಾವೆಲ್ಲರೂ ಒಂದೇ ದೇಹವಾಗುವುದಕ್ಕಾಗಿ ಒಂದೇ ಆತ್ಮನಲ್ಲಿ ದೀಕ್ಷಾ ಸ್ಥಾನ ಮಾಡಿಸಿಕೊಂಡೆವು ಒಂದೇ ಆತ್ಮ ನಮ್ಮೆಲ್ಲರಿಗೆ ಪಾನವಾಗಿ ಕೊಡಲ್ಪಟ್ಟಿತ್ತು ಓಕೆ ಇಲ್ಲಿ ಪುನಃ ನಾನು ಓದ್ತೇನೆ ಹದಿಮೂರನೇ ವಚನ ಯಹೂದ್ಯರಾಗಲಿ ಗ್ರೀಕರಾಗಲಿ ದಾಸರಾಗಲಿ ಸ್ವತಂತ್ರರಾಗಲಿ ನಾವೆಲ್ಲರೂ ಒಂದೇ ದೇಹವಾಗುವುದಕ್ಕಾಗಿ ಒಂದೇ ಆತ್ಮನಲ್ಲಿ ದೀಕ್ಷಾ ಸ್ನಾನ ಮಾಡಿಕೊಂಡೆವು ಮಾಡಿಸಿಕೊಂಡೆವು ಒಂದೇ ಆತ್ಮ ನಮ್ಮೆಲ್ಲರಿಗೂ ಪಾನವಾಗಿ ಕೊಡಲ್ಪಟ್ಟಿತ್ತು ದೇಹವು ಒಂದೇ ಅಂಗವಲ್ಲ ಅನೇಕ ಅಂಗಗಳುಳ್ಳದ್ದಾಗಿದೆ ದೇವರ ವಾಕ್ಯ ಹೇಳ್ತದೆ ಇಲ್ಲಿ ನಾವು ಎಪೇಸಿಯನ್ ಫೋರ್ ಚಾಪ್ಟರ್ ಸಿಕ್ಸ್ಟೀನ್ ಈಗ ತಾನೇ ಓದಿದ ವಚನ ಹದಿನಾರನೇ ವಚನ ಆತನ ಶಿರಸ್ಸು ದೇಹವೆಲ್ಲ ಆತನ ದೊರೆತನದಲ್ಲಿದ್ದು ತನ್ನಲ್ಲಿರುವ ಎಲ್ಲ ನರಗಳಿಂದ ಬಿಗಿಯಾಗಿ ಜೋಡಿಸಲ್ಪಟ್ಟು ಪ್ರತಿ ಅಂಗದಿಂದ ಅದರದರ ಶಕ್ತಿಯ ಪ್ರಕಾರ ಸಹಾಯ ಹೊಂದಿ ಪ್ರೀತಿಯಿಂದ ಐಕ್ಯವಾಗಿದ್ದು ಕ್ಷೇಮ ಅಭಿವೃದ್ಧಿಯನ್ನು ಹೊಂದುತ್ತದೆ ಅಂದರೆ ಹೆಲ್ತಿ ಬಾಡಿ ಆಗುತ್ತದೆ ಪ್ರತಿ ಅಂಗದಿಂದ ಅದರದರ ಶಕ್ತಿ ಬೀಳ್ತದೆ ಅಂಗದಿಂದ ಅದರದ ಶಕ್ತಿಯ ಪ್ರಕಾರ ಸಹಾಯ ಒಂದು ಅಂಗ ಮತ್ತು ಒಂದೊಂದು ಅಂಗಕ್ಕೆ ಸಹಾಯ ಮಾಡುತ್ತದೆ ಓಕೆ ದೇಹದಲ್ಲಿ ಪ್ರತಿಯೊಂದು ಅಂಗ ಎಂಬುವಂಥದ್ದು ಅದು ಬಹಳ ಪ್ರಾಮುಖ್ಯವಾದದ್ದು ಐಸೋನ್ ರಕ್ಷಕನ್ನು ಒಡೆಯನೆಂದು ಅಂಗೀಕಾರ ಮಾಡಿದ ನೀನು ಕ್ರಿಸ್ತನ ದೇಹದ ಒಂದು ಅಂಗವಾಗಿದೆ ದೇವರು ತನಗೆ ಸರಿಯಾಗಿ ತೋಚಿದ ಪ್ರಕಾರ ನಿನ್ನನ್ನು ಆ ದೇಹದೊಳಗೆ ಇಟ್ಟಿದ್ದಾನೆ ಪ್ರಾಡ್ ನೀನು ಒಪ್ಪು ಒಪ್ಪದೆ ಹೋಗು ಬಟ್ ಯು ಆರ್ ದ ಬಾಡಿ ಆಫ್ ಕ್ರೈಸ್ಟ್ ನೀನು ಕ್ರಿಸ್ತನ ದೇಹವಾಗಿದೆ ಯಾವಾಗ ನಾವು ಆತ್ಮಿಕವಾಗಿ ತಿಳುವಳಿಕೆಯನ್ನು ಹೊಂದುತ್ತೇವೆ ದೇವರ ವಾಕ್ಯವನ್ನು ನಾವು ಇಂದ್ರಿಯಗಳ ಜ್ಞಾನದಲ್ಲಿ ಅಥವಾ ಮಾನುಷಿಕ ಬುದ್ಧಿಯಲ್ಲಿ ತಿಳಿಯದೆ ಆತ್ಮಿಕ ಜ್ಞಾನದಲ್ಲಿ ತಿಳಿಯುತ್ತೇವೆ ಆಗ ನಾವು ಐಕ್ಯತೆಯಲ್ಲಿ ಇದ್ದು ಕ್ರಿಸ್ತನ ದೇಹವು ಕ್ಷೇಮ ಅಭಿವೃದ್ಧಿ ಹೊಂದುತ್ತದೆ ಕ್ರಿಸ್ತನ ದೇಹ ಹೆಲ್ತಿಯಾಗಿರುತ್ತದೆ ಕ್ರಿಸ್ತನ ದೇಹ ಹೆಲ್ತಿಯಾಗಿದ್ದರೆ ನೀನು ಕೂಡ ಹೆಲ್ತಿಯಾಗುತ್ತೆ ದೇಹದಲ್ಲಿ ಯಾವುದೇ ಒಂದು ಭಾಗಕ್ಕೆ ಏನಾದರೂ ಆದರೆ ಇಡೀ ಬಾಡಿ ಸಫರ್ ಆಗ್ತದೆ ಒಂದು ಬೆರಳಿಗೆ ಏನಾದರೂ ತಾಯಿತ್ತ ತಾಗಿತ್ತಂತ ಹೇಳಿದರೆ ಇಡೀ ದೇಹದ ಏಕಾಗ್ರತೆ ಆ ಬೆರಳಿನ ಮೇಲೆ ಇರ್ತದೆ ನಿಮ್ಮ ಕಣ್ಣುಗಳು ನಿಮ್ಮ ಕಿವಿಗಳು ನಿಮ್ಮ ಇಡೀ ದೇಹದ ಜೀವಕೋಶಗಳು ಅದರ ಮೇಲೆ ನೋಡ್ತವೆ ಅದಕ್ಕೆ ಬ್ಯಾಂಡೇಜ್ ಹಾಕೋದಾ ಅಥವಾ ಮೊಲಾಮ್ ಹಾಕೋದಾ ಏನು ಹಾಕೋದಾ ಮಾಡ್ತವೆ ಯಾಕೆ ಇಡೀ ಬಾಡಿ ಸಫರ್ ಆಗ್ತದೆ ಒಂದಿನ ಏನಾಗಾದ್ರೂ ಕಣ್ಣಿಗೆ ಆದ್ರೆ ಆ ದಿವಸ ಅವನು ಕೆಲಸಕ್ಕೆ ಹೋಗುವುದಿಲ್ಲ ಯಾಕಂದ್ರೆ ಅವನ ಕಣ್ಣು ನೋವು ಒಂದು ದೇಹ ಸಫರ್ ಆದರೆ ಇಡೀ ಬಾಡಿ ಸಫರ್ ಆಗ್ತದೆ ಸಂಕಟಕ್ಕೆ ಬೀಳ್ತದೆ ಯಾರಿಗದು ಆದದ್ದು ಕಣ್ಣು ನೋವು ಅಲ್ಲ ಕಣ್ಣಿಗೆಲ್ಲ ನೋವು ಕೆಲಸಕ್ಕೆ ಯಾಕೆ ಕೈ ಕಾಲುಗಳಿಗೆ ಏನಾಗ್ಲಿಲ್ಲಲ್ವ ದೇಹಕ್ಕೆ ಏನಾಗ್ಲಿಲ್ಲ ಅಲ್ವಾ ಕಣ್ಣಿಗೆ ಮಾತ್ರ ಅಲ್ವಾ ಹೇಳ್ತೀರಾ ಇಲ್ಲ ಇಡೀ ದೇಹ ಕಷ್ಟಗೊಳಗಡುತ್ತದೆ ಇಡೀ ದೇಹ ಆ ದಿವಸ ಕೆಲಸ ಮಾಡುವುದಿಲ್ಲ ಇಡೀ ದೇಹ ಆ ದಿವಸ ಎಲ್ಲಿಸ ಹೋಗುದಿಲ್ಲ ಯಾಕೆ ಒಂದು ಕಣ್ಣು ಬೇರೆ ಅದೇ ರೀತಿ ಏಸು ಕ್ರಿಸ್ತನು ಶಿರಸ್ಸಾಗಿದ್ದಾನೆ ಇಡೀ ದೇಹವು ಆತನ ದ ಇಂಪಾರ್ಟೆಂಟ್ ನಮ್ಮನ್ನು ನಾವು ಆತನ ದೊರೆತನಕ್ಕೆ ಒಪ್ಪಿಸಿಕೊಂಡು ಒಳಪಟ್ಟು ಜೀವಿಸುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ಶಿರಸ್ಸು ನಮಗೆ ಡೈರೆಕ್ಷನ್ ಕೊಡುತ್ತದೆ ಇವತ್ತು ದೇವರಾತ್ಮನು ನಮಗೆ ಡೈರೆಕ್ಷನ್ ಕೊಡುತ್ತಾನೆ ನಮ್ಮನ್ನು ಯಾವ ಪ್ಲೇಸಲ್ಲಿಟ್ಟಿದ್ದಾನೆ ನಮ್ಮ ಏನು ಕೆಲಸ ಅದನ್ನೇ ನಾವು ಮಾಡಬೇಕೆ ಹೊರತು ಅದನ್ನು ಬಿಟ್ಟು ಬೇರೆ ನಾವು ಮಾಡುವಂಥದ್ದಲ್ಲ ಕೆಲವರು ಸಫಲರಾಗ್ತಾರೆ ತಮಗೆ ಕರೆಯಲ್ಪಟ್ಟ ಕರೆಯಲ್ಲಿ ಅವರು ಸಫಲರಾಗ್ತಾರೆ ಅವರಿಗೆ ರಿವಾರ್ಡ್ ಇದೆ ಕೆಲವರು ಸಫಲರಾಗ್ತಾರೆ ಮತ್ತೊಬ್ಬರ ಕರೆಯಲ್ಲಿ ಕರೆಯನ್ನು ಅವರು ಫುಲ್ಫಿಲ್ ಮಾಡಿ ಸಫಲರಾಗ್ತಾರೆ ನೋ ಅವರಿಗೆ ದೇವರ ದೃಷ್ಟಿಯಲ್ಲಿ ರಿವಾರ್ಡ್ ಇಲ್ಲ ದೇವರು ನನ್ನನ್ನು ಯಾವುದಕ್ಕೆ ಕರೆದಿದ್ದಾನೋ ಆ ಕರೆಯನ್ನು ನಾನು ಫುಲ್ಫಿಲ್ ಮಾಡುವಂಥದ್ದು ಅದನ್ನು ನೆರವೇರಿಸುವಂಥದ್ದೇ ಸಫಲತೆ ನಿಜವಾದ ಸಫಲತೆ ಸಫಲತೆ ಅಂತ ಹೇಳಿದರೆ ನಿನ್ನ ಹತ್ರ ದೊಡ್ಡ ಬಿಸ್ನೆಸ್ ಇರುವುದು ಹಣ ಇರುವುದು ಅದು ಅಲ್ಲ ಸಫಲತೆ ಅಂತ ಹೇಳಿದರೆ ದೇವರು ನಿನ್ನನ್ನು ಯಾವುದಕ್ಕೆ ಕರೆದಿದ್ದಾನೆ ಏನನ್ನು ಕೊಟ್ಟಿದ್ದಾನೆ ಅದನ್ನು ಫುಲ್ಫಿಲ್ ಮಾಡುವಂಥದ್ದೇ ಸಫಲತೆ ಪ್ರೇರೇ ಕ್ರಿಸ್ತನು ನಮ್ಮ ಸಿರಸ್ಸಾಗಿದ್ದಾನೆ ಏಸು ನಮ್ಮ ಸಿರಸ್ಸಾಗಿದ್ದಾನೆ ಏಸುವನ್ನು ದೇಹವನ್ನು ಒಟ್ಟಿಗೆ ಅಂತ ಕರೀತಾರೆ ಅದಕ್ಕೆ ಬಾಯ್ ಬೀಳುತ್ತದೆ ದೇಹವು ಒಂದೇ ಅಂಗ ಅಲ್ಲ ಅನೇಕ ಅಂಗಗಳು ಸೇರಿ ಒಂದೇ ದೇಹವಾಗಿದೆಯೋ ಹೇಗೆ ಒಂದು ದೇಹಕ್ಕೆ ಅನೇಕ ಅಂಗಗಳಾಗಿದೆಯೋ ಹಾಗೆ ಕ್ರಿಸ್ತನು ಅಂತ ಒಂದನೇ ಕುರಿಂತ ಹನ್ನೆರಡನೇ ಹನ್ನೆರಡು ವಚನದಲ್ಲಿ ನೋಡಿದೆ ಹಾಗೆ ಕ್ರಿಸ್ತನು ಕ್ರಿಸ್ತನು ಅಂತ ಹೇಳಿದರೆ ಶಿರಸ್ಸು ಮತ್ತು ದೇಹಕ್ಕೆ ಒಟ್ಟಿಗೆ ಕ್ರಿಸ್ತನು ಅಂತ ಕರೀತಾರೆ ಕ್ರಿಸ್ತೋ ಎಂಬ ಪದದ ಅರ್ಥ ಗ್ರೀಕ್ ವರ್ಡ್ ಇಬ್ರುವಿನಲ್ಲಿ ಇಬ್ರಿಯ ಭಾಷೆಯಲ್ಲಿ ಅದಕ್ಕೆ ಮೆಸ್ಸಾಯ್ ಅಂತ ಕರೀತಾರೆ ಕನ್ನಡದಲ್ಲಿ ಅಭಿಷಕ್ತರು ಇಂಗ್ಲಿಷ್ನಲ್ಲಿ ಅನಾಯಿಂಟೆಡ್ ಅದಕ್ಕೋಸ್ಕರ ನಿಮ್ಮನ್ನು ಕೂಡ ದೇವರು ಅಭಿಷಕ್ತರು ಅಂತ ಕರೀತಾರೆ ಶಿರಸ್ಸು ಅಭಿಷಕ್ತ ಆದರೆ ದೇಹ ಕೂಡ ಅಭಿಷಕ್ತ ಯೇಸುವನ್ನು ಮತ್ತು ದೇಹವನ್ನು ಒಟ್ಟಿಗೆ ಕ್ರಿಸ್ತನು ಅಂತ ಕರೀತಾರೆ ಅದಕ್ಕೆ ಬೈಬಲ್ ಹೇಳಿದೆ ಆತನು ಸತ್ತಿದ್ದ ಕ್ರಿಸ್ತನನ್ನು ಬದುಕಿಸಿ ಬೇಕಾದರೆ ನಾವು ಓದುವ ಈ ಪೇಜರಿಗೆ ಬರೆದ ಪತ್ರಿಕೆಯಲ್ಲಿ ಒಂದನೇ ವಚನ ಆತನ ಬಲಾತಿಶಯವು ಎಷ್ಟು ಮಹತ್ವದ್ದೆಂಬುದು ಕ್ರಿಸ್ತನಲ್ಲಿ ತೋರಿ ಬಂದಿದೆ ಹೇಗೆಂದರೆ ಆತನು ಸತ್ತಿದ್ದ ಕ್ರಿಸ್ತನನ್ನು ಬದುಕಿಸಿ ಇಲ್ಲಿ ಆತನು ಸತ್ತಿದ್ದ ಏಸುವನ್ನು ಬದುಕಿಸಿ ಅಂತ ಹೇಳಲಿಲ್ಲ ಆತನು ಸತ್ತಿದ್ದ ಕ್ರಿಸ್ತನನ್ನು ಬದುಕಿಸಿ ಅದರ ಅರ್ಥ ದೇವರ ದೃಷ್ಟಿಯಲ್ಲಿ ಏಸು ಸಾಯುವಾಗ ಇಡೀ ಲೋಕ ಸತ್ತಿದೆ ಇಡೀ ಲೋಕ ಕ್ರಿಸ್ತನಲ್ಲಿ ಸತ್ತಿದೆ ಏಸು ಹೂಣಲ್ಪಡುವಾಗ ಇಡೀ ಲೋಕ ಕ್ರಿಸ್ತನಲ್ಲಿ ಹೂಣಲ್ಪಟ್ಟಿದೆ ಏಸು ಪುನರುತ್ತನ ಆಗುವಾಗ ಕ್ರಿಸ್ತನಲ್ಲಿ ಇಡೀ ಲೋಕ ಪುನರುತ್ತನಾಗಿದೆ ಬದುಕಿಸಿ ಪರಲೋಕದೊಳಗೆ ಸಕಲ ರಾಜ್ಯತ್ವ ಅಧಿಕಾರ ಮಹತ್ವ ಪ್ರಭುತ್ವಗಳ ಮೇಲೆಯೂ ಈ ಲೋಕದಲ್ಲಿ ಮಾತ್ರವಲ್ಲದೆ ಬರುವ ಲೋಕದಲ್ಲಿಯೂ ಸಹ ಹೆಸರುಗೊಂಡವರೆಲ್ಲರ ಮೇಲೆ ತನ್ನ ಬಲಗಡೆಯಲ್ಲಿ ಕುಡಿಸಿಕೊಂಡನು ಆತನು ಸಮಸ್ತವನ್ನು ಕ್ರಿಸ್ತನ ಪಾದಗಳ ಕೆಳಗೆ ಹಾಕಿದನು ಇದಲ್ಲದೆ ಆತನನ್ನು ಎಲ್ಲದರ ಮೇಲೆ ಇರಿಸಿ ಸಭೆಗೆ ಶಿರಸ್ಸಾಗಿ ನೇಮಿಸಿದನು ಸಭೆಯು ಆತನ ದೇಹವಾಗಿದೆ ಎಲ್ಲವನ್ನೆಲ್ಲ ಸಂಬಂಧದಲ್ಲಿ ವ್ಯಾಪಿಸುವ ಆತನಿಂದ ಅದು ಪರಿಪೂರ್ಣತೆ ಉಳ್ಳದಾಗಿದೆ ದೇವರ ದೃಷ್ಟಿಯಲ್ಲಿ ಏಸು ಸಾಯುವಾಗ ನಾವು ಕೂಡ ಸತ್ತಿದ್ದೇವೆ ನಾವು ಹುಣಲ್ಪಟ್ಟಿವೆ ನಾವು ಪುನರುತ್ತನಾಗಿದ್ದೇವೆ ಅದು ಯಾವಾಗ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿ ರಿಯಲ್ ಆಗುತ್ತದೆ ಅಂತ ಹೇಳಿದರೆ ಆ ವ್ಯಕ್ತಿ ಯೇಸು ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸವನ್ನು ಆತನು ಏನು ಕ್ರೂಜೆಯಲ್ಲಿ ಮಾಡಿದೆ ಏನು ಹೂಣಲ್ಪಟ್ಟ ಯಾಕೆ ಹೂಣಲ್ಪಟ್ಟ ಯಾಕೆ ಆತನು ಪುನರುತ್ಥನಾದ ಯಾವಾಗ ಒಬ್ಬ ವ್ಯಕ್ತಿ ಹೃದಯ ಅಂತ ಹೇಳಿದ್ರೆ ತನ್ನ ಆತ್ಮದಲ್ಲಿ ನಂಬುತ್ತಾನೆ ಅವನು ಅವನ ಪಾಪಗಳು ಶ್ರಮಿಸಲ್ಪಡುತ್ತವೆ ಆತನು ಯೇಸಿನ ರಕ್ತದಿಂದ ತೊಳೆಯಲ್ಪಡುತ್ತಾನೆ ಮೂರನೇದ್ದು ಆತನು ನಿತ್ಯ ಜೀವವನ್ನು ಹೊಂದುತ್ತಾನೆ ಆಗ ಅವನ ಜೀವಿತದಲ್ಲಿ ದೇವರು ನೋಡಿದ ದೇವರ ಮೈಂಡ್ ಸಂಗತಿ ನಿಜವಾಯಿತು ಅವನ ಜೀವಿತದಲ್ಲಿ ನಿಜವಾಗ್ತದೆ ಅವನು ಕ್ರಿಸ್ತನಲ್ಲಿ ಸತ್ತಿದ್ದಾನೆ ಹುಣಲ್ಪಟ್ಟಿದ್ದಾನೆ ಪುನರುತ್ತನಾಗಿ ಕ್ರಿಸ್ತನ ದೇಹದ ಒಳಗೆ ಆತನು ಸೇರಿದ್ದಾನೆ ಆತನ ಜೀವಿತದಲ್ಲಿ ಅದು ನೆರವಿರುತ್ತದೆ ಪ್ರಿಯರಿ ದೇವರ ವಾಕ್ಯದ ತಿಳುವಳಿಕೆ ದೇವರ ವಾಕ್ಯವು ನಿಮ್ಮಲ್ಲಿ ಜೀವಂತವಾಗಿರುವಂತೆ ರಿಯಲ್ ಆಗಿರುವಂತೆ ಮಾಡುತ್ತದೆ ಪ್ರಿಸ್ಗಾಡ್ ನಿರ್ನಗೇನಾದ ಪ್ರತಿಯೊಬ್ಬರೂ ನೀವು ಕ್ರಿಸ್ತನ ದೇಹವಾಗಿದ್ದೀರಿ ಸತ್ತಿದ್ದ ಕ್ರಿಸ್ತನನ್ನು ಬದುಕಿಸಿ ಅಂತ ಹೇಳ್ತಿರುವಾಗ ದಟ್ ಮೀನ್ ಕ್ರಿಸ್ತನೊಡನೆ ನಮ್ಮನ್ನು ಕೂಡ ಬದುಕಿಸಿದ್ದಾನೆ ಅಲ್ಲಿ ಮುಂದೆ ಇದೆ ಅಪೋಸ್ತಲ ಪೌಲ ಅಲ್ಲಿ ಮಾತಾಡುವಾಗ ಎಪಿಸ್ ಟು ಚಾಪ್ಟರ್ ಒನ್ನಲ್ಲಿ ಕೂಡ ಹೇಳ್ತದೆ ಓಕೆ ಅದರ ಮತ್ತು ಅಪರಾಧಗಳು ಮತ್ತು ಪಾಪಗಳ ದೆಸೆಯಿಂದ ಸತ್ತವರಾಗಿದ್ದ ನಿಮ್ಮನ್ನು ಸಹ ಬದುಕಿಸಿದನು ಇಲ್ಲಿ ಆತನು ಡಿವೈಡ್ ಮಾಡುತ್ತಾನೆ ನಿಮ್ಮನ್ನು ಸಹ ಬದುಕಿಸಿದನು ಅಂದರೆ ಕ್ರಿಸ್ತನೊಂದಿಗೆ ನಮ್ಮನ್ನು ಬದುಕಿಸಿದ್ದಾನೆ ಕ್ರಿಸ್ತನೊಂದಿಗೆ ನಾವು ಯುಗ ಯುಗಾಂತರಗಳಲ್ಲಿ ಬದುಕುವವರಾಗಿದ್ದೇವೆ ಕ್ರಿಸ್ತನೊಡನೆ ನಾವು ಜೀವಿಸುವರಾಗಿದ್ದೇವೆ ಈ ಭೂಲೋಕದಲ್ಲಿ ಇರುವಾಗ ಕ್ರಿಸ್ತನು ನಮ್ಮ ಸಿರಸ್ಸಾಗಿದ್ದಾನೆ ಭೂಲೋಕದಲ್ಲಿ ಇರುವಾಗ ಕ್ರಿಸ್ತನು ನಮ್ಮ ಅಸ್ಥಿವಾರವಾಗಿದ್ದಾನೆ ಕ್ರಿಸ್ತನು ನಮ್ಮ ಮೂಲೆಗಲ್ಲಾಗಿದ್ದಾನೆ ಪ್ರೀಸ್ ಗಾಡ್ ಕ್ರಿಸ್ತನ ವಿಷಯವಾದ ಪ್ರಕಟಣೆ ಅಸ್ಥಿವಾರವಾಗಿದೆ ಆತನು ಅಪೋಸ್ತಲು ಮತ್ತು ಪ್ರವಾದಿಗಳೆಂಬ ಅಸ್ಥಿವಾರದ ಮೇಲೆ ಅಸ್ಥಿವಾರದ ಮೇಲೆ ನಿಮ್ಮನ್ನು ಆತನು ಮಂದಿರೋಪಾದಿಯಲ್ಲಿ ಕಟ್ಟುತ್ತಾನೆ ನನ್ನನ್ನು ಮತ್ತು ನಿನ್ನನ್ನು ಕಟ್ಟುತ್ತಾನೆ ಅಪೋಸ್ತಲು ಮತ್ತು ಪ್ರವಾದಿಗಳ ಬೋಧನೆ ಅಂತ ಹೇಳಿದರೆ ದ ರೆವಲ್ಯೂಷನ್ ವರ್ಲ್ಡ್ ಸಭೆ ಕಟ್ಟಲ್ಪಡೋದು ಆರ್ಕಿಟೆಕ್ಚರ್ ಸ್ಟ್ರಕ್ಚರ್ನಿಂದ ಅಲ್ಲ ಸಭೆ ಕಟ್ಟಲ್ಪಡೋದು ದೇವರ ವಾಕ್ಯ ಎಂಬ ಪ್ರಕಟಣೆಯಿಂದ ದೇವರ ವಾಕ್ಯ ಎಂಬ ಸತ್ಯಾಂಶಗಳಿಂದ ಆತ್ಮಿಕ ರಿಯಾಲಿಟಿಗಳಿಂದ ಕಟ್ಟಲ್ಪಡುತ್ತೀರಿ ನೀವು ಕಟ್ಟಲ್ಪಡುತ್ತೀರಿ ಪ್ರಿನ್ಸ್ ಗಾಡ್ ಆತ್ಮಿಕವಾಗಿ ನೀವು ಸ್ಪಿರುಚುವಲ್ ವರ್ಲ್ಡಿನ ಸಕಲ ದೊರೆತನ ರಾಜ್ಯತ್ವ ಪ್ರಭುತ್ವ ಆಕಾಶ ಮಂಡಲದ ದುರಾತ್ಮ ಸೇನೆಗಳ ಮೇಲೆ ನೀವು ಕ್ರಿಸ್ತನೊಂದಿಗೆ ನೀವು ಕೂತ್ಕೊಂಡಿದ್ದೀರಿ ಅದಕ್ಕೆ ಬಾಯ್ಬಿಡುತ್ತದೆ ಆತನು ಸಮಸ್ತವನ್ನು ಕ್ರಿಸ್ತನ ಪಾದಗಳ ಕೆಳಗೆ ಹಾಕಿದನು ಪಾದಗಳಿರುವುದು ದೇಹದಲ್ಲಿ ಪಾದಗಳು ತಲೆಯಲ್ಲಿಲ್ಲ ಏಸು ಶಿರಸ್ತಾಗಿದ್ದಾನೆ ಆತನ ದೇಹದಲ್ಲಿ ಪಾದಗಳಿವೆ ದಟ್ ಮೀನ್ಸ್ ಆತನು ನಿಮ್ಮ ಕೆಳಗೆ ಕಾಲ ಕೆಳಗೆ ಹಾಕಿದ್ದಾನೆ ಎಲ್ಲ ಸುಳ್ಳುಗಳನ್ನು ನಿಮ್ಮ ಕಾಲ ಕೆಳಗೆ ಹಾಕಿದ್ದಾನೆ ಯಾವಾಗ ಪ್ರಿಯರಿ ಸತ್ಯಾಂಶಗಳನ್ನು ಮೆಡಿಟೇಟ್ ಮಾಡುತ್ತೀರಿ ಸುಳ್ಳುಗಳು ನಿಮ್ಮ ಕಾಲ ಕೆಳಗೆ ಬರುತ್ತವೆ ಇವತ್ತು ಆ ಸುಳ್ಳುಗಳು ಯಾಕೆ ಮನುಷ್ಯನ ಮೇಲೆ ದೊರೆತನ ಮಾಡ್ತಾ ಇವೆ ಅಂತ ಹೇಳಿದರೆ ಅವರು ಸತ್ಯವನ್ನು ಅಂಗೀಕಾರ ಮಾಡಲಿಕ್ಕೆ ಸಿದ್ಧವಿಲ್ಲದ ಕಾರಣ ಸತ್ಯವನ್ನು ನಂಬುವುದರಲ್ಲಿ ಸೋಮಾರಿಗಳಾದ ಕಾರಣ ಯಾವಾಗ ನಾವು ಸತ್ಯವನ್ನು ನಂಬುತ್ತೇವೆ ಸತ್ಯ ನಮ್ಮಲ್ಲಿ ಪ್ರಕಾಶಿಸುತ್ತದೆ ಆಗ ಸೈತಾನ್ನ ಪ್ರತಿಯೊಂದು ಸುಳ್ಳುಗಳು ಕಾಲ ಕೆಳಗೆ ಬರುತ್ತವೆ ನಿಮ್ಮ ಮೈಂಡಲ್ಲಿದ್ದ ಸ್ಟ್ರಾಂಗ್ ಹೋಲ್ಡ್ಗಳು ಎಲ್ಲ ಕ್ರಿಸ್ತನಿಗೆ ಅಧೀನವಾಗುತ್ತವೆ ದೈಬಲ್ ದೇ ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳಲ್ಲ ಅದು ದೇವರ ಎಣಿಕೆಯಲ್ಲಿ ಬಹು ಬಲವುಳ್ಳದಾಗಿದೆ ದೇವಜ್ಞಾನಕ್ಕೆ ವಿರುದ್ಧವಾಗಿ ನಿಂತಿರುವ ಎಲ್ಲ ಕೊತ್ತಲಗಳನ್ನು ಯೋಚನೆಗಳನ್ನು ಕ್ರಿಸ್ತನಿಗೆ ಅಧೀನಪಡಿಸ್ತದೆ ಗಾಡ್ ಬೇಕಾದ್ರೆ ನಾವು ಆ ವಚನವನ್ನು ಕೂಡ ಓದುವ ಎರಡನೇ ಕುರಿತ ದೇ ಮೂರನೇ ವಚನ ನಾವು ಲೋಕದಲ್ಲಿದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳು ಅಲ್ಲ ನಾವು ಉಪಯೋಗಿಸುವ ಆಯುಧಗಳು ಈ ಮೆಟೀರಿಯಲ್ ವರ್ಲ್ಡ್ಗೆ ಕನೆಕ್ಟ್ ಆಗಿರುವ ಆಯುಧಗಳಲ್ಲ ಬಾಂಬ್ ಗರ್ನಾಳ್ ಮಿಸೈಲ್ ಅಣುಬಾಂಬ್ ಲೋಕ ಸಂಬಂಧವಾದವಲ್ಲ ಆತ್ಮ ಸಂಬಂಧವಾದವುಗಳು ದ ಸ್ಪಿರಿಚುವಲ್ ವರ್ಲ್ಡ್ ಇಸ್ ಅ ಗ್ರೇಟರ್ ದೆನ್ ನ್ಯಾಚುರಲ್ ವರ್ಲ್ಡ್ ಆತ್ಮಿಕ ಲೋಕ ಏನು ಮಾಡುತ್ತದೆ ನ್ಯಾಚುರಲ್ ಸಂಗತಿಗಳನ್ನು ಉತ್ಪತ್ತಿ ಮಾಡುತ್ತದೆ ಪ್ರೆಸ್ ಗಾಡ್ ನಾವು ಉಪಯೋಗಿಸುವಂಥ ಆಯುಧಗಳು ಲೋಕ ಶರೀರ ಸಂಬಂಧವಾದ ಆಯುಧಗಳಲ್ಲ ಅದು ಬೈಬಲ್ ಹೇಳ್ತದೆ ಮತ್ತೆ ನಾವು ಲೋಕ ಲೋಕದಲ್ಲಿದ್ದ ಲೋಕಾನುಸಾರವಾಗಿ ಯುದ್ಧ ಮಾಡುವರೆಲ್ಲ ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳಲ್ಲ ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವಿ ಹಾಕುವಂಥವುಗಳಾಗಿವೆ ನಾವು ವಿತರ್ಕಗಳನ್ನು ದೇವಜ್ಞಾನವನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟಿರುವ ಉನ್ನತವಾದ ಎಲ್ಲ ಕೊತ್ತಲಗಳನ್ನು ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಕ್ರಿಸ್ತನಿಗೆ ವಿಧೇಯವಾಗುವಂತೆ ಸೆರೆ ಹಿಡಿದು ಸರಿ ಹಿಡಿದು ನಿಮ್ಮ ವಿಧೇಯತ್ವವು ಪರಿಪೂರ್ಣವಾದ ಮೇಲೆ ಎಲ್ಲ ಅವಿದೇಯತ್ವಕ್ಕೆ ಶಿಕ್ಷೆ ಮಾಡುವುದಕ್ಕೆ ಸಿದ್ಧರಾಗಿದ್ದೇವೆ ಎವ್ರಿ ಡಿಸೊಬಿಡಿಯನ್ಸ್ ಎವ್ರಿ ವಿಖಡ್ ನಾಲೆಡ್ಜ್ ಸೈತಲ್ಲಿರುವ ಎಲ್ಲ ಸುಳ್ಳುಗಳು ಅದು ಕ್ರಿಸ್ತನ ಪಾದ ಆಗುತ್ತವೆ ನೀವು ಯಾವಾಗ ಸತ್ಯದಲ್ಲಿ ಅಭಿವೃದ್ಧಿ ಹೊಂದುತ್ತೀರಿ ಕ್ರಿಸ್ತನ ದೇಹವು ಕ್ಷೇಮ ಅಭಿವೃದ್ಧಿ ಹೊಂದುತ್ತಾರೆ ನೀವು ಸ್ಪಿರಿಚುಲಿ ಹೆಲ್ತಿ ಆ್ಯಂಡ್ ಸ್ಟ್ರಾಂಗ್ ಎನ್ ಲೈಟ್ ನೀವು ಆಗುತ್ತೇರಿ ನಿಮ್ಗೆ ಯಾವಾಗಲೂ ಕಾನ್ಷಿಯಸ್ ಇರಲಿ ಐ ಆಮ್ ದ ಬಾಡಿ ಆಫ್ ಕ್ರೈಸ್ಟ್ ಕ್ರಿಸ್ತನ ದೇಹಕ್ಕೆ ಯಾವ ವಿಚ್ ಕ್ರಾಫ್ಟ್ ಮಾಟ ಮಂತ್ರ ತಾಗೋದಿಲ್ಲ ಓಕೆ ಇಡೀ ದಿನ ವಿಚ್ ಕ್ರಾಫ್ಟ್ ಬಗ್ಗೆ ಆಲೋಚನೆ ಮಾಡಬೇಡ್ರಿ ಅಲ್ಲಿ ಹೂನಿಟ್ಟಿದ್ದಾರೆ ಇಲ್ಲಿ ಹೂ ಇಟ್ಟಿದ್ದಾರೆ ಅದರ ಬಗ್ಗೆ ಬಿಟ್ರಿ ಹೂನಿಟ್ಟರೆ ಎವ್ರಿಥಿಂಗ್ ಡಿಸ್ಟ್ರಾಯ್ ಹೂನಿಟ್ಟರೆ ಅದರಲ್ಲಿ ಏನಿರುವುದಿಲ್ಲ ನೆಲದ ಅಡಿಯಲ್ಲಿದ್ದದ್ದು ನೆಲದ ಅಡಿಯಲ್ಲಿ ಅದು ನೀವು ಒಕ್ಲಿಕ್ಕೆ ನೋಡಬೇಡ್ರಿ ಸುಳ್ಳುಗಳನ್ನು ಅಗಿಬೇಡಿ ಸತ್ಯಗಳನ್ನು ಅಗಿಯಿರಿ ಸತ್ಯಗಳನ್ನು ಅಗಿಯಿರಿ ನಿಮ್ಮ ಒಳಗೆ ದೇವರು ಏನು ಇಟ್ಟಿದ್ದಾನೆ ಅದನ್ನು ಅಗಿಯಿರಿ ಪ್ರೆಸ್ ಗಾಡ್ ಸುಳ್ಳುಗಳನ್ನು ಅಗಿಬೇಡಿ ಲ್ಯಾಂಡಿಗೆ ಹೋಗಿ ಅಗಿಬೇಡ್ರಿ ಅದು ನೆಲದ ಇದು ನೆಲ ಅಡಿಯಲ್ಲಿ ಇರಲಿ ಡೋಂಟ್ ವೇಸ್ಟ್ ಯುವರ್ ಮನಿ ಪ್ರೆಸ್ ಗಾಡ್ ಬೈಬಲ್ ಇಡುತ್ತದೆ ಯು ಆರ್ ದ ಬಾಡಿ ಆಫ್ ಕ್ರೈಸ್ಟ್ ನಿಮ್ಮ ಕಾಲುಗಳು ಎಲ್ಲಿ ಇರುತ್ತವೆ ಅಲ್ಲಿ ನಿಮ್ಮ ಅಥಾರಿಟಿ ನಡೆಯುತ್ತದೆ ಎನ್ಕರೇಜ್ ಮಾಡುತ್ತೇನೆ ಇಷ್ಟವರೆಗೆ ನೀವು ಏಸುವ ರಕ್ಷಕನ ಒಡೆಯೊಂದು ಅಂಗೀಕಾರ ಮಾಡದಿದ್ದರೆ ಅಂಗೀಕಾರ ಮಾಡ್ರಿ ನೀವು ಪಾಪ ಪರಿಹಾರವನ್ನು ನೊಂದುತ್ತೀರಿ ಆತ ರಕ್ತದಿಂದ ತೊಳೆಯಲ್ಪಡುತ್ತೀರಿ ನಿತ್ಯ ನೊಂದುತ್ತೀರಿ ಕ್ರಿಸ್ತನ ದೇಹಕ್ಕೆ ಸೇರುತ್ತೀರಿ ಆತನು ನಿಮ್ಮ ಸೆರಸಾಗಿದ್ದಾನೆ ನೀವು ಅಭಿಶಕ್ತನಾಗುತ್ತೀರಿ ಯು ಆರ್ ಅನೋಯ್ಟೆಡ್ ಟು ಡೂ ಗ್ರೇಟ್ ಥಿಂಗ್ ಅನಾಯಿಟಿಂಗ್ ನಿಮ್ಮ ಒಳಗಿದೆ ನಿಮ್ಮಲ್ಲೇ ಇದೆ ನಿಮ್ಮ ಮೇಲೆ ಇದೆ ಓಕೆ ಲಕ್ಷಪ್ರೈ ನಾನು ಪ್ರಾರ್ಥನೆ ಮಾಡುತ್ತೇನೆ ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ ಏಸುವ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ ಏಸುವೆ ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ಬಾಯಿಂದ ನಾವು ಅರಿಕೆ ಮಾಡುತ್ತೇವೆ ಏಸು ನಮ್ಮ ಕರ್ತನೆಂದು ತಂದೆ ಇವತ್ತು ನಾವು ವಚನವನ್ನು ಧ್ಯಾನ ಮಾಡಿದೆವು ಆತನೇ ಸಿರಸ್ಸು ದೇಹವೆಲ್ಲ ಆತನ ದೊರೆತನದಲ್ಲಿ ಇದ್ದು ಪ್ರತಿ ಅಂಗದಿಂದ ಅದರದರ ಶಕ್ತಿಯನ್ನು ಹೊಂದಿ ದೇಹವು ಕ್ಷೇಮ ಅಭಿವೃದ್ಧಿ ಆಗುತ್ತದೆ ಅಂತ ನಾವು ವಾಕ್ ಹೇಳ್ತದೆ ವಿತ್ ಥ್ಯಾಂಕ್ ಯು ಲೋನ್ ವಿ ಲವ್ ಒನ್ ಎನ್ ಅದರ್ ಫೋರ್ ಗಿವ್ ಒನ್ ಎನ್ ಅಥರ್ ವಾಕಿಂಗ್ ಇನ್ ಡಿವೈನ್ ಹೆಲ್ತ್ ಅನ್ ಅಥಾರಿಟಿ ೇಟ್ ಮಾಡ್ತಾ ಇದ್ದಾರೆ ಬ್ಲಸ್ ಆಗಲಿ ಕೆಡುಕನ ಕೈಯಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸುತ್ತೇವೆ ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ ಈ ಸುನಾಮದಲ್ಲಿ ತಂದೆ ಎಮ್ ಎನ್ ಓಕೆ ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿ ವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ ಏಳು ಮೂವತ್ತರಿಂದ ಎಂಟು ಗಂಟೆಗೆ ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ಪಾಸ್ಟರ್ ರೋಷನ್ ಲೋಬೋ ವರ್ಡ್ ಆಫ್ ವಿಕ್ಟಿ ಚರ್ಚ್ ಉಡುಪಿ ಅದೇ ರೀತಿ ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನೀವು ನನ್ನೊಟ್ಟು ಜಾಯಿನ್ ಆಗ್ಬೋದು ಓಕೆ ವೆಬ್ಸೈಟ್ ಇದ್ದು ವರ್ಡ್ ವಿಕ್ಟ್ರಿ ಡಾಟ್ ಇನ್ ಅಂತ ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ ಕನ್ನಡ ಇಂಗ್ಲೀಷ್ ಹಿಂದಿ ಕೊಂಕಣಿ ಓಕೆ ಯು ಅರ್ ಬ್ಲೆಸ್ ಜಿ ಜಸ್ಟ್ ಲವ್ಸ್ ಯು ಅ ಮ್ಯಾನ್